சுமணி

मदनले अरे ओए लाइनले लाइन मुखेले राजा आउँछ नि अहिले नि अहिले लाइनले नि छैन नि छैन नि भनिस् यसमा इन्दिन சரி சார் சார் ஒழக சரிபேடியா நீங்க ஆஷாரம்மா ಹಿಂದ್ಗ ತೆಗಲಿಕ್ಕೆ ಇಲ್ಲ ಯಾರಿಗೆ ಡ್ರಿಕ್ಸ್ ಸರ್ ಇಲ್ಲಿ ಇಲ್ಲಿ

ಥ್ಯಾಂಕ್ ಯು ನಮ್ಮ ಹಕ್ಕು ಸೊ ಪ್ರತಿಯೊಬ್ಬರ ಜವಾಬ್ದಾರಿ ಸೊ ಚಲಾಯಿಸಬೇಕಾಗಿರುವಂಥದ್ದು ಸೊ ಅದನ್ನು ಮಾಡಿದ್ದೇನೆ ಅಷ್ಟೇ ಬೇರೆ ಏನಿಲ್ಲ ಹಾಗೇನಿಲ್ಲ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇರ್ತಾರಲ್ಲ ಜಾಸ್ತಿ ಬೆಳಗ್ಗೆ ಇರ್ತಾರಲ್ಲ ಸಂಜೆ ಇರ್ತಾರೆ ಬೇಗ ಊಟ ಹಾಕ್ಬಿಟ್ಟು ಹೋಗ್ಬೋದು ಅಂತ ಅಂದ್ಕೊಂಡು ಈಗ ಬಂದೆ ಅಷ್ಟೇ ಯಾವುದು ಅದು ಈಗ ನಿರೀಕ್ಷೆಗಳ ಬಗ್ಗೆ ಅಥವಾ ಡಿಮ್ಯಾಂಡು ಅದು ಇದ್ರ ಎಲ್ಲ ಮಾತಾಡಿದ್ರೆ ಜಾಸ್ತಿ ರಾಜಕೀಯ ಆಗಿಬಿಡುತ್ತೆ ಹಾಗಾಗಿ ಅದ್ರ ಬಗ್ಗೆ ಏನೂ ಮಾತಾಡೋದೇ ಇಲ್ಲ ಸೊ ನಮ್ಮ ಜವಾಬ್ದಾರಿಯನ್ನು ಮಾಡೋವಂಥದ್ದು ಮುಖ್ಯ ಸೊ ಅಷ್ಟು ಮಾಡಿದ್ದೀನಿ ಅಷ್ಟೇ ವರ್ಕ್ ಶುರು ಮಾಡಿದ್ದೀವಿ ಈಗ ಎಲೆಕ್ಷನ್ ಇದರಿಂದ ಸಂಪೂರ್ಣ ಕೆಲಸ ಮಾಡೋಕ್ಕಾಗಲಿಲ್ಲ ಈಗ ಫಸ್ಟ್ ಸ್ಟೇಜಲ್ಲಿ ಗ್ರೌಂಡ್ ವರ್ಕ್ ಶುರು ಮಾಡಿದ್ದೀವಿ ಸೊ ಈಗ ಸ್ವಲ್ಪ ಸ್ಕೂಲ್ ಚೆಂದ ಕಾಣಿಸ್ತಾ ಇದೆ ಸ್ವಲ್ಪ ಎಲ್ಲ ಮಕ್ಕಳಿಗೆ ಆಡೋಕೆ ಒಂದು ಗ್ರೌಂಡ್ ದೊಡ್ಡದಾಗಲಿ ಅಂತ ಅನ್ನೋ ಕಾರಣಕ್ಕೆ ಮೇಲೊಂದು ಕೆಳ ಒಂದು ಗ್ರೌಂಡ್ ಇತ್ತು ಅದನ್ನೆರಡು ಸೇರಿಸಿ ಒಂದು ಗ್ರೌಂಡ್ ಮಾಡಿದ್ವಿ ಈಗ ಮುಗೀತು ಸೊ ನಾಳೆಯಿಂದ ಮಿಕ್ಕಿದ್ದು ಕೆಲಸಗಳು ಬಿಲ್ಡಿಂಗ್ ಸಂಬಂಧಪಟ್ಟಿರುವಂಥದ್ದು ಫರ್ನಿಚರ್ಸ್ ಆಗ್ಬೋದು ಪೇಂಟಿಂಗ್ ಆಗ್ಬೋದು ಬೇರೆ ವ್ಯವಸ್ಥೆಗಳು ಮಕ್ಕಳಿಗೆ ಏನೇನು ಬೇಕು ಇದರದೆಲ್ಲ ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ವಿ ಅದೇ ನಿಟ್ಟಲ್ಲೇ ಇಡೀ ತಂಡ ಕೆಲಸ ಮಾಡ್ತಾ ಇದ್ರು ಏನು ಹೇಳಲ್ಲ ಸರ್ ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ ಇನ್ನು ಕಥೆನೂ ನಾವು ಹಿಂಗೆ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ

ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ ಏನೋ ಹೇಳ್ಬೇಡಿ ಮಾರೆ ಅಂತ ಅಂದ್ಕೊಂಡು ಶೂಟಿಂಗ್ ಶುರುವಾಗಿದೆ ಈಗ ಭಾಳ ಚೆನ್ನಾಗಿ ನಡೀತಾ ಇದೆ ಏನು ಅಂದ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾ ಇದೆ ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಫಿಲ್ಮ್ ಮೇಕರ್ಗೆ ಪುಣ್ಯ ಅಂತ ಅಂದ್ಕೊಡ್ತೀನಿ ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿತ್ತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋಂಥದ್ದು ಜೊತೆಗೆ ಸೇರಿಕೊಂಡು ತಂಡು ಕೆಲಸ ಮಾಡ್ತಾರೆ ಅವರು ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ ಸೊ ಬರೋದ್ರಿಂದ ಸಾಕ್ತ ಶೂಟಿಂಗ್ ಅದು ಹೇಳೋಣ ನಡೆಯುತ್ತೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾ ಹೋಗಿ ಸಾಕಷ್ಟು ನಿರೀಕ್ಷೆ ಅದೇ ಅದನ್ನ ಅದ್ರ ಬಗ್ಗೆ ನಾನೇನು ಹೇಳೋದಕ್ಕಾಗಲ್ವಲ್ಲ ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡಬೇಕು ಯಾಕಂದ್ರೆ ಕಾಂತಾರ ನೋಡಿದಾಗ ಜನ ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರಿಗೆ ಗೊತ್ತಾದರೂ ಒಳ್ಳೇದಂತ ನಾನು ನಂಬೋನೆ ಆವತ್ತು ಯಾವ ಥರನೂ ಇಲ್ಲ ಯಾವ ಥರನೂ ಇಲ್ಲ ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು ಕಾಂತಾರ ಇನ್ ಟರ್ಮ್ಸ್ ಆಫ್ ಬಜೆಟ್ ಆಗ್ಬೋದು ಸ್ಕೇಲ್ ಆಗ್ಬೋದು ಎಲ್ಲವೂ ಎಲ್ಲವೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ ಸೊ ಈ ಸಲೂ ಕೂಡ ಹಾಗೇ ಇದೆ ಅದೇ ಎಕ್ಸ್ಪೀರಿಯನ್ಸ್ನ ಮಾಡ್ತಾ ಇದ್ದೀನಿ ಮತ್ತೆ ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ ಭಾಳ ಟೈಮಿಗೆ ಬಿಟ್ಟಿದ್ದಿಲ್ಲ ಒಂದು ವರ್ಷದಿಂದಾನೇ ಬಿಟ್ಕೊಂಡಿದ್ದೆ ಮಾಡಿದ್ದೆ ಸೊ ಹಾಗಾಗಿ ಅದ್ರ ಬಗ್ಗೆ ಹೊಸ ವಿಚಾರ ಇಲ್ಲ ಸಿನಿಮಾಗೋಸ್ಕರ ಇಲ್ಲ ಇಲ್ಲ ಏನಿಲ್ಲ ಅಂಥದ್ದೇನಿಲ್ಲ ಸೊ ಥ್ಯಾಂಕ್ ಯು ಸೆಟ್ಟಿಗಿಲ್ಲ ಸೆಟ್ಟಿಗೆಲ್ಲ ಕರೆಯಲ್ಲ ಮುಗಿದ ಮೇಲೆ ಖಂಡಿತವಾಗಲೂ ಮಾಧ್ಯಮದವ್ರ ಜೊತೆಗೆಲ್ಲ ಇದ್ದೇ ಇರುತ್ತೆ ಸೊ ಈಗಂತಂದರೆ ಕಥೆಯ ವಿಚಾರವಾಗಿ ಅಥವಾ ಏನು ಶೂಟ್ ಮಾಡ್ತಾ ಇದೀವಿ ಅದೆಲ್ಲವೂ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ದು ಅಷ್ಟು ಒಳ್ಳೆಯದನ್ನೋ ಕಾರಣಕ್ಕೋಸ್ಕರ ಏನೂ ಹೇಳಲ್ಲ ಮಾಡಲ್ಲ ಮತ್ತು ಸಿನಿಮಾ ಈಗ ತುಂಬ ವಿಷಯಗಳು ಅಲ್ಲಿ ಹಾಗಂತೆ ಇಲ್ಲಿ ಹೀಗಂತೆ ಈ ಥರ ಸುದ್ದಿಗಳು ಹರಡಾಡ ಹದ ಹರಿದಾಡೋ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಅದರ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಜನ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ ಅದಕ್ಕಿಂತ ಮುಂಚೆಯೇ ಅವ್ರಿಗೆ ಅದರ ಕಥೆ ಆಗ್ಬೋದು ಅದ್ರ ಬಗ್ಗೆ ವಿಚಾರಗಳ ಗೊತ್ತಾಗೋದಿದೆಯಲ್ಲ ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅನ್ನೋ ನಮ್ಮ ಅಭಿಪ್ರಾಯ ಅಷ್ಟೇ ಅದನ್ನೇನು ಹೇಳೋದು ಮೋಸ್ಟ್ಲಿ ಲಾಸ್ಟ್ ಟೈಮ್ ಕೂಡ ಎಲ್ಲ ಇಲ್ಲೇ ಸುತ್ತಮುತ್ತ ಮಾಡಿದ್ದು ಈ ಬಾರಿನೂ ಕೂಡ ಎಲ್ಲ ಇಲ್ಲಿ ಸುತ್ತಮುತ್ತನ ಮಾಡ್ತಾ ಇದ್ದೀನಿ ಅದೆಲ್ಲ ನಿಧಾನ ಹೇಳ್ತಾ ಹೋಗೋಣ ಥ್ಯಾಂಕ್ ಯು ಯಾರಿಗೂ ಅಂತ ಹೇಳಿ ಕೊನೆಗೆ ಯಾವುದೋ ದೇಶಕ್ಕೆ ದೇಶಕ್ಕೆ ವ್ಯಕ್ತಿಗಲ್ಲ ಯಾವುದು ವ್ಯಕ್ತಿಗಲ್ಲ ದೇಶಕ್ಕೆ ಅಲ್ಲ ಓ ನನ್ನ ಹಕ್ಕು ಸೊ ಚಲಾಯಿಸಿದೆನು ಅಷ್ಟೇ ಅದರಲ್ಲಿ ಏನಿಲ್ಲ ಈಗ ಲೋಕಸಭಾ ಚುನಾವಣೆ ಮಾಡ್ತಿರೋದು ಹೇಗೆ ದೇಶಕ್ಕೆ ಕರೆಕ್ಟ್ ಅಂತ ನಾವು ಎಮ್ ಎಲ್ ಎಲೆಕ್ಷನ್ ಆಗಿ ರಾಜಕೀಯ ಅಂತ ಹೇಳ್ತಾ ಇದ್ವಿ ತ್ಯಾಂಕ್ ಯು